Audio Jungle.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಉತ್ಕೃಷ್ಟ ಶಿಕ್ಷಣ ನೀಡುವಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಶ್ರೀ ದುರದುಂಡೇಶ್ವರ ವಿದ್ಯಾ ಸಂವರ್ಧಕ ಸಂಘದ ಅಕ್ಕಮಹಾದೇವಿ ಕನ್ಯಾಶಾಲೆ ಸಂಕೇಶ್ವರದ ವಾರ್ಷಿಕ ಸ್ನೇಹ ಸಮ್ಮೇಳನ, ಪಾರಿತೋಷಕ ವಿತರಣಾ ಹಾಗೂ ಮುಖ್ಯ ಸಮಾರಂಭ ಹಾಗೂ ವಿವಿಧ ಪ್ರದರ್ಶನಗಳ ಉದ್ಘಾಟನೆ ಮತ್ತು ಬಹುಮಾನ ವಿತರಣೆ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತು.
ಅಧ್ಯಕ್ಷ ಅತಿಥಿ ಮಹೋದಯರು ಆ ಕಾರ್ಯಕ್ರಮವನ್ನು ನೆರವೇರಿಸಿ.
ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಉತ್ತರಾಧಿಕಾರಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ವಹಿಸಿದ್ದರು.
ಸಂಕೇಶ್ವರದಲ್ಲಿ
ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲರು, ಮಾಜಿ ಸಚಿವರು, ಅಧ್ಯಕ್ಷರು, ಎಸ್ ಡಿ ಎಸ್ ಸಂಘ ಸಂಕೇಶ್ವರ್. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷತೆ ಕೆ ಸಿ ಶಿರ್ಕೋಳಿ, ಉಪಾಧ್ಯಕ್ಷರು, ಎಸ್ ಡಿ ಎಸ್ ಸಂಘ ಸಂಕೇಶ್ವರ್ ಇವರು ವಹಿಸಿದ್ದರು. ಉಪಸ್ಥಿತಿ ಶ್ರೀಮ ಶ್ರೀಮತಿ ಎಸ್ ಎಲ್ ಮಿರ್ಜಿ, ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳು, ಉಪನಿರ್ದೇಶಕರ ಕಾರ್ಯಾಲಯ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬೆಳಗಾವಿ. ಅದೇ ರೀತಿ ಶ್ರೀಮತಿ ಪ್ರಭಾವತಿ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಹುಕ್ಕೇರಿ, ಜಿಇಸಿ ಕೊಟ್ಗಿ, ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಕಾರ್ಯದರ್ಶಿಗಳು, ಎಸ್ ಡಿ ಎಸ್ ಸಂಘ ಸಂಕೇಶ್ವರ್. ಅದೇ ರೀತಿ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಮುಖ್ಯಾಧಿಕಾರಿ ಶ್ರೀ ಬಿ ಎ ತಳವಾರ್ ಸರ್ ಇವರು ವಾರ್ಷಿಕ ವರದಿ ವಾಚನ ತುಂಬಾ ಚೆನ್ನಾಗಿ ಮಾಡಿದರು. ಎಲ್ಲ ಕಾರ್ಯಕ್ರಮಗಳು ಅತಿ ಯಶಸ್ವಿಯಾಗಿ ಜರುಗಿದವು. ಕನ್ನಡ ಮಾಧ್ಯಮದಲ್ಲಿ ಶಾಲೆಗೆ ಪ್ರಥಮ ಬಂದಂತ ಅರ್ಚನಾ ಮಠಪತಿ, ಮರಾಠಿ ಮಾಧ್ಯಮದಲ್ಲಿ ಪ್ರಾಚಿ ನಿಕಮ್, ಕನ್ನಡ ಮಾಧ್ಯಮದಲ್ಲಿ ದ್ವಿತೀಯ ಸ್ಥಾನ ಸುಧಾ ಮನ್ನಿಕೇರಿ, ಕೀರ್ತನಾ ಬಸ್ತವಾಣಿ, ಪದ್ಮಶ್ರೀ ಭೂಸಗೋಳ್ ಸಮಗ್ರ ವೀರಾಗ್ರಣಿ ಪ್ರಶಸ್ತಿ ಹಾಗೂ ಅಕ್ಕಮಹಾದೇವಿ ಕನ್ಯಾ ಶಾಲೆಗೆ ಬೆಸ್ಟ್ ಗರ್ಲ್ ಎಂಬ ಬಿರುದು ಪಡೆದಂತ ಅರ್ಪಿತಾ ಪಾಟೀಲ್ ಇವರಿಗೆ ಬಹುಮಾನ ನೀಡಿ ವೇದಿಕೆ ಮೇಲೆ ಸತ್ಕಾರ ಮಾಡಲಾಯಿತು. ಶಂಕರ್ ಚುರ್ಮುರ್ ಸರ್ ನಿರೂಪಣೆ ಮಾಡಿ ಎಲ್ಲರಿಗೆ ವಂದನಾರ್ಪಣೆ ಮಾಡಿದರು. ಅದೇ ರೀತಿ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar.
ನಾವು ಸಕ್ರಿಯವಾಗಿ ಭಾಗವಹಿಸಿದ್ದೇ ಆದ್ರೆ ಜೀವನದೊಳಗೆ ಏನಾದರೂ ಸಾಧನೆ ಮಾಡಬಹುದು ಅನ್ನೋದಕ್ಕೆ ಇವತ್ತು ನಾವೆಲ್ಲ ಮೇಲ್ಗಡೆ ತಾವೆಲ್ಲ ಮಾಡಿರ್ತಕ್ಕಂಥ ಒಂದು ರಂಗೋಲಿಯಲ್ಲಿ ವಿಜ್ಞಾನ, ಬಹುಶಃ ಆ ರಂಗೋಲಿಯಲ್ಲಿ ವಿಜ್ಞಾನವನ್ನ ನೋಡಿದ್ರೆ ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥ ರಂಗೋಲಿಯನ್ನ ತಾವೆಲ್ಲರೂ ಕೂಡ ಬಿಡಿಸಿದ್ರಿ. ಮೆಹಂದಿ ತಗೊಂಡಿದ್ರಿ ಕೈಯಲ್ಲಿ. ಹಾಗೇನೆ ವಿಜ್ಞಾನ ವಸ್ತು ಪ್ರದರ್ಶನ ಈಗಾಗಲೇ ರಾಜ್ಯ ಮಟ್ಟಕ್ಕೆ ಹೋಗಿರ್ತಕ್ಕಂತಹ ಅರ್ಪಿತಾ ಪಾಟೀಲ್ ಬಹುಶಃ ರಾಜ್ಯ ಮಟ್ಟದಲ್ಲೂ ಕೂಡ ಆಕೆ ಪ್ರಥಮ ಸ್ಥಾನ ಪಡೆದ ಪಡಿತಾರೋ ಅನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ
ಎಲ್ಲ ಚಟುವಟಿಕೆಗಳನ್ನು ಕೂಡ ನಾವು ಗಮನಿಸಿದ್ದೀವಿ. ಎಲ್ಲ ಕ್ಷೇತ್ರಗಳಲ್ಲಿ ನೀವು ಅನೇಕ ಚಟುವಟಿಕೆಗಳನ್ನು ಮಾಡಿದ್ದೀರಿ.
ನಿಮ್ಮಲ್ಲಿ ಜೀವನಕ್ಕೆ ಏನು ಬೇಕಾಗ್ತದಂದ್ರ ಎಲ್ಲ ರೀತಿಯಿಂದಲೂ ಬೆಳವಣಿಗೆ ಆಗುವಂತಹ ಚಟುವಟಿಕೆಗಳನ್ನ ನಿಮ್ಮ ಇಲ್ಲಿಯ ಶಿಕ್ಷಕ ಸಿಬ್ಬಂದಿಯವರು, ಮುಖ್ಯೋಪಾಧ್ಯಾಯರು ಆ ಎಲ್ಲ ಚಟುವಟಿಕೆಗಳನ್ನ ಮಾಡಿಸಿ ನಿಮ್ಮನ್ನ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಹಾಗೂ ಸಾಮಾಜಿಕವಾಗಿ ನಿಮ್ಮನ್ನ ಎತ್ತರವಾಗಿ ಬೆಳೆಸುವಲ್ಲಿ ಅವರ ಪ್ರಯತ್ನ ಬಹಳಷ್ಟು ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ಗೊತ್ತೈತಿ? ಹಾ? ಗೊತ್ತದ? ಇಡೀ ಜಗತ್ತಿನಲ್ಲಿ ಆಧ್ಯಾತ್ಮಿಕ ಉತ್ತರೋನ್ನತ್ಮಕ ಮ್ಯಾಗ ಏನು ಶಿಖರಲ್ಲಿ ಮುಟ್ಟಿದ್ರೆ ಅದು ಕೇವಲ ಅಕ್ಕ ಮಾತ್ರ. ಅದು ಹೆಣ್ಣು ಮಕ್ಕಳು. ನನಗೊಂದ್ಸಲ ಹಂಗೆ ಅವಕಾಶ ಸಿಕ್ಕಿತ್ತು. ಪಟೇಲ್ ರಾಮ್ ಮನೋಹರ್ ಲೋಹಿಯಾ, ಅಕ್ಕ ಮಾದೇವಿ.
ಕನ್ನಡದಲ್ಲಿ ಅಂದ್ರೆ ಮಂಗಳೂರಲ್ಲಿ ಒಂದು ಹದಿನೇಳು ವರ್ಷ ಸೇವಾ ಮಾಡಿ ಬಂದಿದ್ದೀನಿ. ಅಲ್ಲಿ ಮತ್ತು ನಮ್ಮ ಭಾಗಕ್ಕೆ ಏನು ವ್ಯತ್ಯಾಸ ಅಂತ ಬಹಳಷ್ಟು ಜನ ಕೇಳೋದಿಲ್ಲ. ಏನು ಮುಖ್ಯವಾದ ಒಂದು ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಅಲ್ಲಿ ಮಾತೃ ಪ್ರಧಾನ ಕುಟುಂಬ ಅಥವಾ ಅಳಿಕಟ್ಟು ವ್ಯವಸ್ಥೆ. ಮಾತೃ ಪ್ರಧಾನ ಕುಟುಂಬ ಅಂದ್ರೆ ಏನು ಅಂತಂದ್ರೆ, ಅಲ್ಲಿ ಮನೆಯಲ್ಲಿ ತಾಯಿಯೇ ಯಜಮಾನಿ, ಅಂದ್ರೆ ಮಹಿಳೆಯರೇ ಮುಖ್ಯ ಅವ್ರ ಮನೆಯಲ್ಲಿ. ಮದುವೆ ಆದ ತಕ್ಷಣ ಏನ್ ಮಾಡ್ಬೇಕು ಅಂದ್ರೆ, ಅಳಿಯ ಆದವನು.